Habibi, come to Binnypete, Dubai.
Hi.
Hi.
ಇವತ್ತು ಒಂದು exhibition ಗೆ ಹೋಗ್ತಾ ಇದ್ದೀವಿ. ನಮ್ಮ ಏರಿಯಾ ಹತ್ರ ಒಂದು exhibition ನಡೀತಾ ಇದೆ. ಸೊ ಇವಾಗ summer vacation ಅಲ್ವಾ, ಸೊ ಮಕ್ಳಿಗೂ ಹೆಲ್ಪ್ ಆಗುತ್ತೆ. ನೀವೇನಾದ್ರೂ ಬರಬೇಕು ಅಂತಿದ್ರೆ exhibition ಬರ್ಬೋದು. ಏನೋ ದುಬೈ ಬಂದ್ಬಿಟ್ಟಿದೆಯಂತೆ, ಬೆಂಗಳೂರಿಗೆ ದುಬೈ ಬಂದಿದೆ. ಸೊ
ಬನ್ನಿ ಫ್ರೆಂಡ್ಸ್, 100 ರೂಪಾಯಿಲಿ ದುಬೈ ತೋರಿಸ್ತೀನಿ, ನಡೀರಿ ಹೋಗೋಣ. ಹೆಂಗೆ?
ನಮ್ಮಮ್ಮ ಒರಿಜಿನಲ್ ದುಬೈಗೆ ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ಡೂಪ್ಲಿಕೇಟ್ ದುಬೈ ಕರ್ಕೊಂಡ್ ಬಂದಿದ್ದೀನಿ.
ಬರಲ್ಲ ಬರಲ್ಲ, ನಾನು ದುಬೈಗೆಲ್ಲ ಟ್ರಾವೆಲ್ ಮಾಡಲ್ಲ, ಕಾಸ್ಟ್ಲಿ. ಇದು ನೋಡು, 100 ರೂಪಾಯಿ ದುಬೈ ಹೆಂಗೆ?
ಸೊ ಬನ್ನಿ ತೋರಿಸ್ತೀನಿ ಇವಾಗ ದುಬೈನ. ರಾಷ್ಟ್ರೀಯ ಗ್ರಾಹಕರ ಮೇಳ ಅಂತ ಹೇಳಿ ನಡೀತಾ ಇದೆ. ಸೊ ಬಿನ್ನಿ ಮಿಲ್ಲಲ್ಲಿ ನಡೀತಾ ಇರೋದು ಇದು. ಬಿನ್ನಿಪೇಟೆ ಏನೇನೋ ಇದೆ, ಅದಕ್ಕೆ ನಮ್ಮಮ್ಮಂಗೆ ಕರ್ಕೊಂಬಂದಿದ್ದೀನಿ. ನೋಡಿ, ಕಾರು ಟೂ ವೀಲರ್ ಎಲ್ಲ ಬಂದರೆ ಪಾರ್ಕಿಂಗ್ ಮಸ್ತಾಗಿದ್ದಾವೆ, ಏನು ಟೆನ್ಷನ್ ಇಲ್ಲ. ಹಾಂ ಹಾಂ, ಅಲ್ಲಿ ನೋಡ್ರಿ ನಮ್ಮಮ್ಮನ ದುಬೈ ನೋಡೋಕ್ಕೆ ಮೆರ್ಕೊಂಡು ಹೋಯ್ತಾಳೆ ನಮ್ಮಮ್ಮ.
ಏನ್ ಮೆರೆಯೋದು, 100 ರೂಪಾಯಿಗೆ ಮೆರೆಯಕ್ಕಾಯ್ತದ? ವಿಮಾನದಾಗ ಹೋದ್ರೆ ಮೆರಿಬೋದು, ಇದು ವಿಮಾನ ಇಲ್ಲ.
ಒಳ್ಳೆ ಸನ್ಸೆಟ್ ಆಗ್ತಾಯಿದೆ ನೋಡಿ.
ಅಲ್ವಾ?
ಒಳ್ಳೆ ಸನ್ಸೆಟ್
ನಮ್ಮ ಮನೇಲಿ ಕಾಣೋದೇ ಇಲ್ಲ ಸನ್ಸೆಟ್. ಇವತ್ತರ ಕಣ್ಣಲ್ಲಿ ನೋಡ್ಕೊಂಬಿಡೋಣ, ಈ ಎರಡು ಕಣ್ಣಲ್ಲಿ.
ನೋಡ್ಕೊ ನೋಡ್ಕೊ.
ಹಾಯ್
ಸೂರಿಂಗ ಹೇಳ್ದ.
ಹಾಯ್. ಬೆಳಗ್ಗೆ ಹೊತ್ತಂತೂ ಸುಟ್ಟು ಕರ್ಕಲು ಮಾಡ್ಬಿಡ್ತಾನೆ. ಇಷ್ಟೊತ್ತಲ್ಲಾದ್ರೆ ಸ್ವಲ್ಪ ತಂಪಾಗಿರ್ಲಿ ಸುಮ್ಮನಿರು.
ಎಂಟ್ರಿ ಟಿಕೆಟು 100 ರೂಪಾಯಿ. 3 ವರ್ಷಕ್ಕಿಂತ ಇರೋ ಮಕ್ಳು ಕೆಳಗಿದ್ರೆ 3 ವರ್ಷಕ್ಕಿಂತ ಅವರಿಗೆ ಫ್ರೀ ಇರುತ್ತೆ. 100 ರುಪೀಸ್ ಟಿಕೆಟ್, 100 ರೂಪಾಯಿ. ಆನ್ಲೈನ್ ಇಲ್ಲ, ಕ್ಯಾಶೇ ಕೊಡಬೇಕಿಲ್ಲಿ. ಸೊ 100 ರೂಪಾಯಿ ಟಿಕೆಟು.
ಬಾಯ್.
Entrance entrance. ಓ, ಏನು ಜನನೇ ಇಲ್ಲ. Welcome to Dubai.
Habibi, come to Binnypete, Dubai.
Binnypete Dubai ನೋಡಿ. ಓಹೋ ಹೋ ಹೋ, ಏನು ಫೋಟೋ ಫೋಸು. ಓ ಬಾ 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 ಬಾ, ಲಾಟ್ರಿ ಅಲ್ಲ ನೋಡ್ರಿ. ಓಹೋ, ಹ್ಞೂ, ನೆಕ್ಸ್ಟು ಈಗ ಒಂದೊಂದೇ ಫೋಸ್ ಕೊಟ್ಕೊಂಡು ಹೋಗೋದ ನಮ್ಮಮ್ಮ. ಬಾ ಬಾ. ಹಾಂ, ನೆಕ್ಸ್ಟ್.
ಹೂವು ಇಸ್ಕೊ ಹೋಗ್ಲಿ. ಹ್ಞೂ ಆಹಾ ಹಾ ಹಾ ಹಾಂ, ನೆಕ್ಸ್ಟ್ ಈ ಕಡೆ ಬಾ, ಈ ಕಡೆ ಬಾ ಅಮ್ಮ, ಈ ಕಡೆ ಬಾ. ಹಾವಿದೆ ಬಾ. ಹಾವು ಪುಂಗಿ ಊದು ಬಾ. ಹೌದು, ಪುಂಗಿ ಊದು. ಅಲ್ಲಿ ಪುಂಗಿ ಊದು. ಹಾವು ಪುಂಗಿ ಊದದು. ಹಾ, ಇನ್ನು ಮುಂದೆ ಬಾ. ಆ ಪುಂಗಿ ಹತ್ರಕ್ಕೆ. ಹಾ, ಹಂಗೆ ಹಾವು ಪುಂಗಿ ಊದೋದು. ಕಚ್ಕಿಸ್ಬಿಟ್ಟದು ಬಾ. ಏನಾದ್ರೂ ಫನ್ನಿ ಫನ್ನಿ ಆಗಿರೋದ್ ಹತ್ರ ನಿಂತ್ಕೋ. ಸಾಂತಾ ಕ್ಲಾಸ್ ಗಿಫ್ಟ್ ಕೊಡ್ತಾವ್, ನಿಸ್ಕೋ. ಹಾ ಹಾ ಹ್ಞೂ ಬಾ. ಹಾ, ಮೊಟ್ಟು ಮೊಟ್ಟು ಇದ್ದಾನೆ ಬಾ. ನಮ್ಮ ಫೇವ್ರೇಟ್ ಮೊಟ್ಟು ಇದ್ದಾನೆ. ಸಮೋಸ ಮೊಟ್ಟು ಅಪ್ಪುದಲ್ಲಿದೆ, ಅಲ್ಲಿ ಆಮೇಲೆ ತೆಗೆಸ್ಕೊ. ಇಲ್ವಾ ಇಲ್ವಾ, ಸಮೋಸ ಸಮೋಸ ಇಸ್ಕೊ ಮೊಟ್ಟು ಹತ್ರ. ಸಮೋಸ ನಾವು ದಿನ ನೋಡ್ತೀವಿ, 1 ಗಂಟೆ ಫಿಕ್ಸು ಮೊಟ್ಟು ಪತ್ಲು. ಸಮೋಸ.
ಶಕ್ತಿ ಬಂದ್ಬಿಡ್ತು, ಸಮೋಸ ತಿನ್ಬಿಟ್ಟು.
ಹಾ, ಅಪ್ಪು ಜೊತೆಗೆ ಒಂದು ಫೋಟೋನಾ? ನೀನು ಹಂಗೆ ನಿಂತ್ಕೋ ಸೈಡಿಗೆ. ಆಹಾ, ಏನಿದು ಪೇಂಟಿಂಗಾ? ಅಲ್ಲ, ಇದು sheet. Nice. Oh, London bridge. London Bridge is falling down. ನೋಡಿ ಲಂಡನ್ ಬ್ರಿಡ್ಜ್. ಹೋಗಮ್ಮ, ಲಂಡನ್ ಬ್ರಿಡ್ಜು ಹೋಗಲ್ವಾ ಫೋಟೋ ತೆಗ್ಸ್ಕೊಳಕ್ಕೆ? ಅಲ್ಲಿ ಮುಂದೆ ತೆಗ್ಸ್ಕೊತಿಲ್ಲ ಅಂದ್ರೆ. London Bridge is falling down. Universal ಇದು, ಸಿಂಗಾಪುರ್ ಯೂನಿವರ್ಸಲ್. ಇದು ಮಲೇಷಿಯಾ. ನಾನು ಹೋಗಿದ್ದೀನಿ ಅಲ್ಲಿಗೆ.
ಅಂತ ದುಬೈ ನೋಡಾಯ್ತು 100 ರೂಪಾಯಿಲಿ. ಈಗ ಅದೇ 100 ರೂಪಾಯಿಲಿ ಮಲೇಷ್ಯಾಗೆ ಹೋಗ್ತಾ ಇದ್ದೀನಿ. ಬಾಯ್.
Malaysia twin tower. ಇದು ಸಿಂಗಾಪುರ ಹೋಗ್ಬಿಡು, ಸಿಂಗಾಪುರ ಹೋಗ್ಬಿಡು 100 ರೂಪಾಯಲ್ಲಿ.
ಓ, ಅದು ಫ್ರೀನಾ?
ಹಾಂ, ಅದು ಸಿಂಗಾಪುರ ಹೋಗ್ಬೋದು.
ಬಾಯ್.
ಅಯ್ಯೋ ಅಮ್ಮ, ಲಂಡನ್ ಹೋಗ್ಬಿಡು, ಲಂಡನ್ ಇದೆ.
ಓ, ಲಂಡನ್ಗೆ ಹೋಗ್ಲಾ?
ಹಾಂ,
100 ರೂಪಾಯಿ ಎಂತ ಆಫರ್. ಬಾಯ್.
ಅಲ್ಲೋಡ್ರಿ, ಲಂಡನ್ಗೆ ಹೋಯ್ತಾರೆ ನಮ್ಮಮ್ಮ. ಇಷ್ಟೊತ್ತು ಇದೆಲ್ಲ ಪ್ರತಿಮೆಗಳಾಯ್ತಲ್ವಾ, ಇವಾಗ ಅನಿಮಲ್ ಕಿಂಗ್ಡಮ್ ಅಂತ ಸಖತ್ ಫನ್ ಇರುತ್ತೆ. ಸೊ ಇದು ನೋಡಿ ಸಖತ್ತಾಗಿರುತ್ತೆ. ಓ ಓ ಪಾಂಡ, ಎಲ್ಲ ಪ್ರಾಣಿಗಳನ್ನ ಇಟ್ಟಿದ್ದಾರೆ ನೋಡಿ. ಹಾಂ, ನಿಮ್ಮನೇದು ಫ್ಯಾಮಿಲಿ ಇದ್ದಾರೆ ನೋಡಿ, ಫ್ಯಾಮಿಲಿ ಲಯನು.
ಫ್ಯಾಮಿಲಿ,
ಹಾಂ, ಫೋಟೋ ತೆಗ್ಸ್ಕೊ
ನೀನಂತೂ ಮಲೇಷ್ಯಾದಲ್ಲಿ ಟಚ್, ಬ್ಯಾಂಕಾಕಲ್ಲಿ ನೀನಂತೂ ಟಚ್ಚೇ ಮಾಡ್ಬಿಟ್ಟೆ.
ಬ್ಯಾಂಕಾಕಲ್ಲಿ. ಹ್ಞೂ,
ನಾವು ಸ್ವಲ್ಪ ಗ್ಯಾಪಲ್ಲಿ ಇದ್ದೀವಿ. ಫೋಟೋ ತೆಗಿ.
ಓ, ಬಿಳಿ ಹುಲಿ ಇದೆ. ಓ, ಇದು ಓಹೋ,
ಕೋಪ ಬಂದ್ಬಿಟ್ಟಿದೆ.
ಉಸ್ ಉಸ್. ಅಮ್ಮ ಎಲ್ಲೋಡೆ ಅಮ್ಮ ಕರಡಿ ಯಾಕೆ ಇಷ್ಟುದ್ದ ಇದೆ?
ಕರಡಿ.
ಕರಡಿ ಯಾಕೆ ಇಷ್ಟುದ್ದ ಇದೆ?
ಬೋರ್ವಿಟ ಕುಡಿಯುತ್ತಲ್ಲ ಡೈಲಿ, ಬೋರ್ವಿಟ ಹಾರ್ಲಿಕ್ಸ್ ಎಲ್ಲ ಮಿಕ್ಸ್ ಮಾಡಿ ಕುಡಿಯೋದಕ್ಕೆ ಇಷ್ಟೊತ್ತಾಗುತ್ತೆ. ನೀನು ಟ್ರೈ ಮಾಡು.
ಹಾ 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 ಹಾ. ಹರಡೋದು ಬಾಯ್ ತೆಗೋದು.
ಹೊಟ್ಟೆ ಹಸು ಬಾಯಾರಿಕೆ ಹಾಲು ಬೇಕು ಅಂತ. Horlicks Boost, wow,
same ನಿಂತರನೇ ಇದೆ ಇದು. ಹಾ,
same to same.
So ಇದು ಅನಿಮಲ್ ಕಿಂಗ್ಡಮ್. ಇವಾಗ ಪೂರ್ತಿ ಶಾಪಿಂಗ್ ಥರ ಇರುತ್ತೆ, ನೋಡ್ಬೋದು ಏನಾದ್ರು.
ಏನಾರು ಸಿಗುತ್ತೆ
ನಮ್ಮ ಮಕ್ಳಿಗೆ ಏನಾದ್ರು ಸಿಕ್ಕಿದ್ರೆ ನೋಡ್ಬೋದು ಅಷ್ಟೆ. ಬುಕ್ಸು, ಸ್ಟಾರ್ಸು ಏನೇನೋ ಇರುತ್ತೆ, ನೋಡ್ಬೋದು. ಬಟ್ಟೆಗಳು, ತಿಂಡಿಗಳು, ಹೋಮ್ ಸಂಬಂಧಪಟ್ಟಿರೋ ಅಂಥದ್ದು ಬೇಜಾನ್ ಸಿಗುತ್ತೆ. ಎಲ್ಲ ನೋಡ್ಕೊಂಡು ಹೋಗೋದು. ಸೊ ಆಚೆ ಕಡೆನೂ ಇನ್ನೂ ತುಂಬ ಇದೆ, ನೋಡೋಣ. ಸೊ ಸುಮ್ಮನೆ ನಾವು ಒಂದು ರೌಂಡ್ ಹೊಡಿತಾ ಇದೀವಿ ಅಷ್ಟೇ. ಅಮ್ಮ ಇವಾಗ ಒಂದು ಗೇಮ್ ಆಡ್ತಾವ್ರೆ. ಈ ಬಾಲ್ ಎಷ್ಟು ನಂಬರ್ಸ್ಗೆ ಹೋಗುತ್ತೋ ಅದು ಗಿಫ್ಟು. ಹ್ಞೂ,
ವಿಶ್ ಮಾಡಿ ಆಲ್ the best ಅಂತ.
ಎಷ್ಟೊಂದು ಆಟ ಸಾಮಾನು ಇಟ್ಟಿರ್ತಾರೆ. ನಮ್ಮಮ್ಮ ಬಂದಾಗೆಲ್ಲ ಹಿಂಗೆ ಆಡೋದು. ಹ್ಞೂ, ಏಯ್ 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 ಮೌ, ಎಲ್ಲ ಎಲ್ಲ ಮಿಕ್ಸ್ ಮ್ಯಾಚು.
ನೋಡ್ಕ.
2 6 4 5 6 9 10 11 12
15, 16, 17,
19.
ಏನು
19ಕ್ಕೆ ಏನಿದೆ ನಿಂಗೆ ಗಿಫ್ಟು? <laughs> ಬುಟ್ಟಿ, ಈರುಳ್ಳಿ ಬುಟ್ಟಿ, <laughs> ಈರುಳ್ಳಿ ಬುಟ್ಟಿ.
ಬೇಡ.
ಹಾ, ಅಯ್ಯೋ, ಈ ಸತಿ ಈರುಳ್ಳಿ ಬುಟ್ಟಿ.
ಸ್ಪೆಷಲ್
ಹೋದ್ ಸತಿ ಬೀಸಣಿಗೆ ಎಲ್ಲ ಗೆದ್ದಿದ್ರು ನಮ್ಮಮ್ಮ. ಹಾ, 50 ರೂಪಾಯಿಗೆ ಒಂದು ಈರುಳ್ಳಿ ಬುಟ್ಟಿನಾ? ಹಾ, ಅಷ್ಟೇ.
10 ರೂಪಾಯಿ 20 ರೂಪಾಯಿ ಬೆಲೆ ಒಂದು ಎಂಟರ್ಟೈನ್ಮೆಂಟ್.
ಹಾ, ಅಷ್ಟೇ. ಹ್ಞೂ, ಮಶಿಗೆ ಇವಾಗ ಆಚೆ ಬಂದರೆ ಫುಲ್ಲು ತಿಂಡಿಗಳು, ಆಮೇಲೆ ಆಟ ಆಡೋದಕ್ಕೆಲ್ಲ ಇರುತ್ತೆ, ಇನ್ನೊಂಥರ ಬೇರೆ ಆಟಗಳು.
ಓಕೆ,
ಸೊ ಬನ್ನಿ ಇವಾಗ ಇಲ್ಲೆಲ್ಲ ತಿರ್ಗೋಣ. ಅಲ್ಲಡಿ ಇಲ್ಲಿ ಕೊಲಂಬಸ್ಸು, ಎಲ್ಲ ಗೇಮ್ಗೂ ಒಂದೊಂದು ರೇಟು. ನಾನೇನು ಆಡಲ್ಲ, ಸುಮ್ಮನೆ ನೋಡ್ಕೊಂಡು ಹೋಗೋದು. ನೋಡಿ, ಇದೆಲ್ಲ ಗೇಮ್ಸು ಮಕ್ಕಳಿಗೆಲ್ಲ ಇದೆ ನೋಡಿ ಥರ.
ಎಲ್ಲ ದೊಡ್ಡವರು ಶಾಪಿಂಗ್ ಮಾಡ್ಬೋದು, ಮಕ್ಳುಗಳೆಲ್ಲ ಆಟ ಆಡ್ಕೋಬಹುದು.
ಹೌದೌದು, ಇವಾಗ ಸಮ್ಮರ್ ರಜಾ ಮಕ್ಕಳೆಲ್ಲ ಇರ್ತಾರಲ್ಲ, ಆಡಕ್ಕೆ ಚೆನ್ನಾಗಿರುತ್ತೆ. ಇಲ್ಲಿ
ಅವ್ರು ಬೈಕ್ ಇರ್ತಾರ, ಖುಷಿಕ್ ಇರ್ತಾರ, ಒಂದು ಗೊತ್ತಿಲ್ಲ.
ಏ ಇಲ್ಲ, ಅದು ಒಂಥರ ಹೊಟ್ಟೆ ಎಲ್ಲ ತೊಳಸ್ತಾ ಇರುತ್ತೆ ಅದರಲ್ಲಿ. ಇಲ್ಲಿ <laughs> ಅಲ್ಲಿ ನೋಡಿ, ಅಲ್ಲಿ ವೀಲ್.
ಅಮ್ಮ
ನೋಡ್ಬೇಕಷ್ಟೇ.
ಬರೀ ನೋಡೋದಷ್ಟೇ ನಮ್ದು. ನೋಡಿ, ಇಲ್ಲೂ ಒಂದಷ್ಟು ಆಟ ಇದೆ ನೋಡಿ. ಸ್ಕೇರಿ ಹಾ ಹಾ, ಮಕ್ಳಿಗೆ ಆಡಕ್ ಚೆನ್ನಾಗಿದೆ ನೋಡಿ.
ಚೆನ್ನಾಗಿದೆ.
ಎಲ್ಲ ತಿನ್ನಕ್ಕೆ ಎಲ್ಲಾನು ಇದೆ. ಬಟ್ ಏನಂದ್ರೆ ಇವಾಗ ಸಮ್ಮರಲ್ಲಿ ಆಚೆ ಕಡೆ ಊಟ ತಿನ್ನಕ್ ಹೋಗ್ಬೇಡಿ, ಯಾಕಂದ್ರೆ ಏನೇನು ಎಣ್ಣೆ ಹಾಕಿರ್ತಾರೋ ಗೊತ್ತಿಲ್ಲ. ಸೊ ಆದಷ್ಟು ತಿನ್ನೋದು ಅವಾಯ್ಡ್ ಮಾಡಿ. ಇಲ್ಲೆಲ್ಲ ಆಟ ಆಡ್ಕೊಂಡು ಹೋಗಿ, ಏನಂತೀರಾ? <laughs> ಸ್ಕೇರಿ ಹೌಸ್ ಇದೆ, ಸ್ಕೇರಿ ಹೌಸಿಗೆ ಹೋಗ್ಬೋದು, ಭಯ ಇಲ್ಲ ಅಂತ ಹೇಳಿದ್ರೆ.
ನೋಡಮ್ಮ, ಇನ್ನು 200 ರೂಪಾಯಲ್ಲಿ ಎಷ್ಟು ದೇಶ ತೋರಿಸಿದೀನಿ. ನೀನು ವಿಮಾನದಲ್ಲಿ ಹೋಗಿ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ನೋಡು, 100 ರೂಪಾಯಿ ಬಂಡವಾಳ ಹಾಕೊಂಡು ಬನ್ನಿ, ಸೂಪರ್, ಎಲ್ಲಾ ದೇಶನೂ ನೋಡ್ಬೋದು. ಏನಂತೀರಾ?
ಅಷ್ಟೇ, ಹೋಗ್ತಾ ಇರೋದೆ ಹೋಗ್ತಾ ಇರೋದೆ ಹೋಗ್ತಾ ಇರೋದೆ ಮುಗಿಸ್ಕೊಂಡು.
ಬರ್ರಿ ಹಲೋ ಮಾಮ. ಅಷ್ಟೇ.
ಓ, 3D show ಬೇರೆ ಇದೆ. ಏನೇನೋ ಮಾಡ್ಬಿಟ್ಟವ್ರೆ. ಹೆಂಗಿತ್ತ?
ನಾನಂತೂ ಎಂಜಾಯ್ ಮಾಡಿದೆ.
<laughs> ಒಂದು ಬುಟ್ಟಿಗೆದ್ರು.
ಒಂದು ಬುಟ್ಟಿ ಗೆದ್ದೆ. 50 ರೂಪಾಯಿ ಖರ್ಚು ಮಾಡಿದ್ರೆ ಒಂದ್ 20 ರೂಪಾಯಿ ಬುಟ್ಟಿ ಬಂತು.
ಸೊ ಇದು
No loss, that is game.
ಏನ್ ಸುಮ್ಮನೆ ಆಟ. So ಇದು ನಡೀತಿರೋದು ಬಿನ್ನಿಪೇಟೆಯಲ್ಲಿ ನಡೀತಾ ಇದೆ. ಇನ್ನ ಮುಂದಿನ ತಿಂಗಳು ಇರುತ್ತೆ, ಏಪ್ರಿಲ್ ಮೇ ತನಕ ನಡೆಯುತ್ತಿದ್ದು. ಸಾಯಂಕಾಲ 4 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ನಡೆಯುತ್ತೆ. ಲೊಕೇಶನ್ ಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಫ್ಯಾಮಿಲಿ ಜೊತೆ ಮಕ್ಕಳನ್ನ ಕರ್ಕೊಂಬರ್ಬೋದು. ಒಂದು ಒಳ್ಳೆ ಒಂದು 1 ಅವರ್, ಒಂದು 2 ಅವರ್ಸ್ ಟೈಮ್ ಸ್ಪೆಂಡ್ ಮಾಡ್ಬೋದು.
ಕೂಲ್ ಆಗಿರೋ ಟೈಮ್ ಬೇರೆ ಜೊತೆಗೆ.
ಹಾಂ, ಸಂಜೆ ಬತ್ತಲ್ವಾ, ಸೊ ಬಿಸಿಲು ಇಳಿದ ಮೇಲೆ ಬನ್ನಿ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ. 100 ರೂಪಾಯಿ ಎಂಟ್ರಿ ಫೀಸು, ಒಳಗಡೆ ಗೇಮ್ಸ್ ಆಡೋಕ್ಕೆಲ್ಲ ಸಪ್ರೇಟ್ ಇರುತ್ತೆ. ಸೊ ಬಂದು ಫ್ಯಾಮಿಲಿ ಜೊತೆ ಮಕ್ಳ ಜೊತೆ ಆಟ ಆಡ್ಕೊಂಡು ಹೋಗ್ಬೋದು. ಇವಾಗ ಹೆಂಗೋ summer vacation, ಮಕ್ಳಿಗೆ ರಜೆ ಇರುತ್ತೆ, ಕರ್ಕೊಂಡು ಬನ್ನಿ. ಆದರೆ ಹಾಂ, ಸ್ವಲ್ಪ ಮಕ್ಳ ಜೊತೆ ಸಮಯ ಕಳೀರಿ.
ಅವ್ರ ಜೊತೆನೂ ಸ್ವಲ್ಪ ಸಮಯ ಕಳೀರಿ, ಮಕ್ಕಳ ಜೊತೆನೂ ಸ್ವಲ್ಪ.
So good place, bye.